ಒಳ್ಳೆ ಟೇಸ್ಟ್ ಆದಂತಹ ಒಂದು ಪರಿಮಳ ಭರಿತವಾದಂತಹ ಚಹಾ ಮಾಡಲಿಕ್ಕೆ ಆಗ್ತದೆ.
Good, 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 good boy. Yeah, good boy.
ನಾವು ಪಶಿಂಗ್ರಿ ತಂಬುಳಿ ಎಲ್ಲ ಮಾಡೋದು, ಅಂದರೆ ಮಜ್ಜಿಗೆ ಹಾಕಿ ಮಾಡಿದ ಚಟ್ನಿಗೆ ತಂಬುಳಿ ಅಥವಾ ಪಶಿಂಗ್ರಿ ಹೇಳುದು. ಮರದಲ್ಲಿ ತಯಾರಾದ ಸಾಂಬಾರ್. ನನಗೆ ಒಂದು ಗೋಮೂತ್ರ ಕುಡಿಬೇಕು ಅಂತ ಅದದು, ಹಾಗೆ ನಾನು ಗೋಮೂತ್ರ ಅರ್ಕ ಮಾಡಲಿಕ್ಕೆ ಒಂದು ಜುಗಾಡು ಮಾಡಿದ್ದು. ಒಂದು ಗಮ್ಮತ್ತುಂಟು, ಒಂದು ಒಳ್ಳೆ ಕತೆ ಉಂಟು, ನಿಮಗೆ ಹೇಳ್ತೇನೆ. ಆಗ ಉಂಟಲ್ಲ ನಮ್ಮ ಎಲ್ಲರಿಗೂ ಗುಡ್ ಮಾರ್ನಿಂಗ್, ಪ್ರೀತಿಯ ನಮಸ್ತೆ. Welcome to my new vlog. ನೋಡಿ, ನವಿಲು ತೆಂಗಿನ ಮರದ ತುದಿಯಲ್ಲಿ ಉಂಟು, ಇವತ್ತು ಸಹ ಅದೇ ಪ್ಲೇಸಲ್ಲಿ ಉಂಟು ನವಿಲು. ಇವತ್ತು ಬೆಳಿಗ್ಗೆ ನಾವು ರೋಸ್ ಟೀ ಮಾಡುವ. ನಾನು ರೋಸ್ ಟೀ ಮಾಡೋದು ಹೇಗೆ ಅಂತ ಹೇಳಿ ಕೊಡ್ತೇನೆ. ನಮ್ಮ ಮನೆಯಲ್ಲಿ ಕೆಂಪು ಬಣ್ಣದ ರೋಸು ಅಥವಾ ಪನ್ನೀರ್ ಗುಲಾಬಿ ಅಂತೆಲ್ಲ ಹೇಳ್ತೇವಲ್ಲ, ಅದೆಲ್ಲ ಇದ್ದರೆ ಒಳ್ಳೆ ಟೇಸ್ಟ್ ಆದಂತಹ ಒಂದು ಪರಿಮಳ ಭರಿತವಾದಂತಹ ಚಹಾ ಮಾಡಲಿಕ್ಕೆ ಆಗ್ತದೆ, ಖುಷಿ ಆಗ್ತದೆ. ಬನ್ನಿ ನಾವು ರೋಸ್ ಕೊಯ್ದುಕೊಂಡು ಹೋಗುವ. ಎಲ್ಲ ತುಂಬೆ ಹೂ ಉಂಟಲ್ಲ, ಈ ತುಂಬೆ ಹೂ ಸ್ವಲ್ಪ ಕೊಯ್ಯುವ, ದೇವರಿಗೆ ಭಾರಿ ವಿಶೇಷ ಇದು. ಶಿವದೇವರಿಗೆ ಸಹ ಇಷ್ಟ, ವಿಷ್ಣು ದೇವರಿಗೆ ಸಹ ಇಷ್ಟ. ಸ್ವಲ್ಪ ಕೊಯ್ಯುವ. ನೋಡಿ, ಇವತ್ತು ನಾವು ಗೋಮೂತ್ರ ಹಿಡಿಯುವುದ್ರಲ್ಲಿ ಸಕ್ಸಸ್ಫುಲ್ ಆಗಿದ್ದೇವೆ. ಅದು ಯಾಕೆ ಹಿಡ್ದದ್ದು ಏನು ಅಂತ ನಿಮಗೆ ನೆಕ್ಸ್ಟ್ ಹೇಳ್ತೇನೆ. ನಾವು ಯಾವಾಗಿನ ಹಾಗೆ ಫಸ್ಟಿಗೆ ಹಾಲು ಕರೀಲಿಕ್ಕೆ ಹೋಗುದು. ನಮ್ಮ ಡ್ಯೂಟಿ ಸ್ಟಾರ್ಟ್ ಆಗೋದೇ ಅಲ್ಲಿಂದ. ಹಳ್ಳಿಯಲ್ಲಿ ಎಲ್ಲ ಹಾಗೆ ಅಲ್ಲ, ಹಸು ಇದ್ದ ಕಡೆ ಎಲ್ಲ ಹಾಗೆ ಫಸ್ಟಿಗೆ ಹಾಲು ಕರೆದು ಮತ್ತೆ ಬಂದು ಚಹಾ ಎಲ್ಲ ಮಾಡೋದು ನಾನು. ಬಂಗಾರು ನಂದು ಹಾಲು ಕರ್ದೆಲ್ಲ ಆಯಿತು, ಹುಲ್ಲು ಹಾಕಿ ಆಯಿತು ಹಟ್ಟಿಯಲ್ಲಿ. ಮತ್ತು ನನ್ನ ಹಸ್ಬೆಂಡ್, ನನ್ನ ಗಂಡ ಅಲ್ಲಿ ಇದೆಲ್ಲ ಸೆಗಣಿ ಎಲ್ಲ ಇದು ಮಾಡಿ ಕ್ಲೀನ್ ಎಲ್ಲ ಮಾಡಿದರು. ಇನ್ನು ಹುಲ್ಲು ತಿಂದು ಬೇಕಿದ್ರೆ ಹಸುಗಳಿಗೆ ಚಂದ ಮಾಡಿ ಮಲಗ್ಬೋದು. ಇವತ್ತು ಯಾರನ್ನು ಸಹ ಬಿಡುವುದಿಲ್ಲ ನಾನು. ಒಮ್ಮೆ ಬಂಟಿಯನ್ನು ಕರ್ಕೊಂಡು ಹೋಗಬೇಕು ವಾಕಿಂಗ್. ಮತ್ತೆ ಒಮ್ಮೆ ಟೀ ಮಾಡುವ ನಾವು, ರೋಸ್ ಟೀ ಮಾಡ್ಲಿಕ್ಕೆ ಉಂಟಲ್ಲ, ಅದನ್ನು ಮಾಡುವ ಆಯಿತಾ. ನೋಡಿ ನಮ್ಮ ಬಂಟಿ ವಾಕಿಂಗ್ ಪೊಯ್ ಲಕ್ಕೆ ಪೊಯ್ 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 ಪೊಯ್. ನೋಡಿ ಓ ಅಷ್ಟು ಏಳುವರೆ, ಅರ್ಧ ಗಂಟೆ ಕೆಲಸ ನನಗೆ. ನಮ್ಮ ರೋಸ್ ರೆಡಿ ಉಂಟು, ಹಾಲು ಸಹ ಬಂತು, ಇನ್ನು ಕಾಯಿಸುವ. ನೋಡಿ ನಾನು ಇಷ್ಟು ಹಾಲು ತಗೊಂಡಿದ್ದೇನೆ ಚಹಾ ಮಾಡಲಿಕ್ಕೆ. ಗ್ಯಾಸ್ ಆನ್ ಮಾಡುವ. ಇಷ್ಟು ಹಾಲನ್ನು ಹಾಕೋದು ಫಸ್ಟಿಗೆ. ದಪ್ಪ ಹಾಲಾದರೆ ಒಳ್ಳೆಯದು, ನೀರು ಸೇರಿಸೋದು. ಮತ್ತು ನೋಡಿ ಇಲ್ಲಿ ರೋಸ್ ಪೆಟಲ್ಸ್ ಎಲ್ಲ ರೆಡಿ ಉಂಟು. ಇದನ್ನು ಹುಳ ಎಲ್ಲ ನೋಡಿ ನಾನು ತೆಗೆದಿಟ್ಟದು. ಈ ರೋಸ್ ಪೆಟಲ್ಸನ್ನು ಇದಕ್ಕೆ ಹಾಕೋದು. ಇದು ಕುದಿಲಿಕ್ಕೆ ಸ್ಟಾರ್ಟ್ ಆಗಬೇಕು, ಅದರ ನಂತರ ಹಾಕಿದರೆ ಒಳ್ಳೆಯದು, ಸ್ಮೆಲ್ ಉಳಿತದೆ, ಇಲ್ಲಂದರೆ ಬೇರೆ ಸ್ಮೆಲ್ ಬರ್ತದೆ ಅದು. ನೋಡಿ ಈಗ ಹಾಲು ಕುದೀತಲ್ಲ, ನಾನು ಸಿಮ್ಮರಲ್ಲಿ ಇಟ್ಟಿದ್ದೇನೆ. ಇನ್ನು ಈ ಚಂದದ ರೋಸ್ ಪೆಟಲ್ಸ್ ಎಲ್ಲ ಹಾಕುವ ಇದಕ್ಕೆ. ಹುಳ ಎಲ್ಲ ನೋಡ್ಕೊಳ್ಬೇಕು, ಗುಲಾಬಿ ಹೂವಿನಲ್ಲಿ ಹುಳ ಇರ್ತದೆ. ಇದೀಗ ಚಂದ ಕುದಿಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅದರ ನಂತರ ಬೇಕಿದ್ರೆ ಸ್ಪೂನಲ್ಲಿ ಒಮ್ಮೆ ತಿರುಗಿಸಿಕೊಳ್ಳುವ. ನಮ್ಮ ಇದು ಹಾಳಾಗಿದೆ ಅಂತ ಹೊಸತ್ತು ಮಾರೆ, ಒಂದು ವರ್ಷ ಆಗೋದಷ್ಟೇ, ಗ್ಯಾರಂಟಿ ಕಳೆದ ಕೂಡಲೇ ಎಲ್ಲ ಹಾಳಾಗೋದು. ಇದರಲ್ಲಿ ನೋಡಿ ನೀರೇ ಬರುವುದಿಲ್ಲ, ಟ್ಯಾಂಕ್ ಫುಲ್ ಅಂತ ತೋರಿಸ್ತಾ ಉಂಟು, ನೀರು ಬರುವುದಿಲ್ಲ. ಇದು ಗ್ಲಾಸ್ ಮಾತ್ರ ಆಯ್ತಾ ದೊಡ್ಡದು, ಇಟ್ಕೊಳ್ಳಿಕ್ಕೆ ಸುಲಭ ಆಗ್ತದೆ ಹೇಳಿ. ಆಯ್ತಾ ಗ್ರೂಮಿಂಗ್ ಆಯ್ತಾ ಒಂದು? ಇದು ಮೊನ್ನೆ ಒಂದು ಪೇಪರಲ್ಲಿ ನೋಡಿದ್ದೆ. ನನ್ನ ಕಸಿನ್ ಒಬ್ಳಿದ್ದಾಳೆ ಮೂಡುಬಿದ್ರೆಯಲ್ಲಿ, ಅವಳು ನನಗೆ ಒಂದು ಪೇಪರ್ ಕಟ್ಟಿಂಗ್ಸ್ ಕಳಿಸಿ. ನನ್ನ ಒಂದು ವ್ಲಾಗಲ್ಲಿ, ನಂದು ಇನ್ನೊಂದು ವ್ಲಾಗ್ ಉಂಟು ಸುರಭಿದ ಮಲ್ನಾಡ್ ಗಿಡ್ಡ ಅಂತ ಹೇಳಿ, ಅದು ಹಸುಗಳ ಬಗ್ಗೆ, ಶಾರ್ಟ್ ಬ್ರೀಡ್ ಹಸುಗಳ ಬಗ್ಗೆ ನಾನು ಅದರಲ್ಲಿ ಇನ್ಫಾರ್ಮೇಷನ್ ಕೊಡ್ತಾ ಇರ್ತೇನೆ. ಅಂದರೆ ನಾನು ದೊಡ್ಡ ಹಸು ಸಾಕುವವಳು ಅಂತಲ್ಲ, ಬಟ್ ಕೆಲವು ಹೊಸಬರಿಗೆ ಯೂಸ್ ಆಗಲಿ ಅಂತ ನನ್ನ ಲೈವ್ ಎಕ್ಸ್ಪೀರಿಯನ್ಸ್ ಸಿಗ್ತದಲ್ಲ, ಹಾಗೆ ಅದನ್ನು ನಾನು ಶೇರ್ ಮಾಡ್ತಾ ಇರ್ತೇನೆ ಹೆಚ್ಚಾಗಿ. ಅದು ಅವಳಿಗೆ ನಾನು ಕಳಿಸಿದ್ದೆ. ಅದರಲ್ಲಿ ಒಂದು ಹೂವು ಇತ್ತು, ಆ ಹೂವು ನೋಡಿ ಅವಳಿಗೆ ಗೊತ್ತಾಯಿತು, ಪೇಪರ್ ಕಟ್ಟಿಂಗ್ಸ್ ನೋಡಿ ಇದು ನನ್ನ ಗುಡ್ಡೆಯಲ್ಲಿ ಸಹ ಉಂಟು ಅಂತ ಹೇಳಿ. ಹಾಗೆ ಅವಳು ನನಗೆ ಹೇಳಿದ್ಲು, ಇದು ನಿನ್ನ ಗುಡ್ಡೆಯಲ್ಲಿ ಉಂಟಲ್ಲ, ನೀನು ಪಶಿಂಗ್ರಿ ಮಾಡು ಒಳ್ಳೆದಂತೆ ಅಂತ. ಹಾಗೆ ನಾನು ಬಂದು ಹುಡುಕ್ತಾ ಬಂದದೀಗ. ಅಂದರೆ ನೋಡಿ ಹೀಗೆ ಉಂಟು ಕೊಡಿ, ನೋಡಿ ಚಂದ ನೋಡಿ. ಈ ಥರದ ಕೊಡಿಯನ್ನು ತೆಗೆದು ನಾವು ಪಶಿಂಗ್ರಿ ತಂಬುಳಿ ಎಲ್ಲ ಮಾಡೋದು. ಅಂದರೆ ಮಜ್ಜಿಗೆ ಹಾಕಿ ಮಾಡಿದ ಚಟ್ನಿಗೆ ತಂಬುಳಿ ಅಥವಾ ಪಶಿಂಗ್ರಿ ಹೇಳುದು. ನೋಡಿ ಇಷ್ಟು ಸಿಕ್ಕಿತು. ನೋಡಿ ನಾನು ತಂದು ಹಾಕಿದ ಬಳ್ಳಿಯನ್ನು ತಿನ್ನುವ ಚಂದ ನೋಡಿ, ಅವರಾಗೆ ಅವರು ಹೋಗಿ ಮೇಯುವುದೇ ಇಲ್ಲ ಅದನ್ನು.
Hi.
Good morning.
Good morning.
ಬರದಾ ಪೋಪಣನ ಬಾಯ್. ಇನ್ನು ನನಗೆ ಬಂಟಿಗೆ ಫುಡ್ ಹಾಕ್ಲಿಕ್ಕುಂಟು, ಅವನಿಗೊಂದು ಟ್ರೈನಿಂಗ್ ಸಹ ಮಾಡಿಸ್ತೇನೆ ನೋಡಿ ಆಯಿತಾ, ಗಮ್ಮತ್ತಾಗ್ತದೆ. Down, good. Turn, good. Down, down, sleep, sleep, spin, good boy. Good, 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 good boy. Yeah, good boy. ಕೊಳ್ಳಿ, ಇಲ್ಲಿ ಅವನ ಫುಡ್ ಎಲ್ಲ ರೆಡಿಯಾಗಿದೆ, ಅನ್ನ ಮತ್ತು ರಾಗಿ.
ಇಲ್ಲಿ ನೋಡಿ ನಮ್ಮ ಕಿಟ್ಟು ಬಿಸ್ಕೆಟ್ ಎಲ್ಲ ನೋಡಿ ತಿಂದು ಆಗಿ, ಬಿಸ್ಕೆಟ್ ನೋಡಿ ಅಂತೆ, ಬಿಸ್ಕೆಟ್ ಎಲ್ಲ ತಿಂದಾಗಿ ಈಗ ಕೂತ್ಕೊಂಡಿದ್ದಾಳೆ ಪುನಃ ಸಹ ಏನಾದರೂ ಹಾಕ್ತೇನೆ ಅಂತ. ಎಂತ ಗೊತ್ತುಂಟಾ, ಯಾವಾಗಲೂ ಹಾಗೆ ಅವಳು, ನಾನು ಬಂಟಿಗೆ ಫುಡ್ ಹಾಕುವಾಗ ನಾನು ಅಥವಾ ಯಾರು ಸಹ ಬಂಟಿಗೆ ನಾವು ಫುಡ್ ಹಾಕ್ತೇವಲ್ಲ, ಆಗ ಅವಳು ಸಹ ಓಡಿಕೊಂಡು ಬರುದು. ಮತ್ತು ಎಂತ ಗೊತ್ತುಂಟಾ, ನನಗೆ ಒಂದು ಇಂಪಾರ್ಟೆಂಟ್ ಕೆಲಸ ಉಂಟು ಇವತ್ತು. ಹಾಗೆ ನಂದು ಈಗ ಒಂದು ಗುಡಿಸಿ ಒರೆಸ್ಲಿಕ್ಕೆ ಉಂಟು ಮನೆಯೆಲ್ಲ. ಅದರ ನಂತರ ಒಂದು ಅನ್ನ ಆಯಿತು ನಂದು, ಮತ್ತೆ ಇನ್ನೀಗ ಸಾಂಬಾರು ಮಾಡಲಿಕ್ಕೆ ಉಂಟು. ಇದನ್ನೆಲ್ಲ ರಪ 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 ನಾನು ಮಾಡಿ ಮುಗಿಸಿ ಅದೊಂದು ಇಂಪಾರ್ಟೆಂಟ್ ಕೆಲಸ ಉಂಟಲ್ಲ ಅದನ್ನು ಮಾಡ್ತೇನೆ. ಅದು ಸಕ್ಸಸ್ ಆದರೆ ನಿಮಗೆ ವೀಡಿಯೋದಲ್ಲಿ ತೋರಿಸ್ತೇನೆ, ಇಲ್ಲದೆ ತೋರಿಸೋದಿಲ್ಲ ಆಯಿತಾ. ನೆಕ್ಸ್ಟ್ ಟೈಮ್ ನಾನು ಮಾಡುವಾಗ ಅದನ್ನು ಖಂಡಿತ ನಿಮಗೆ ತೋರಿಸ್ತೇನೆ. ಬಟ್ ಅದನ್ನು ನಾನು ಮಾಡಿದ್ದೇನೆ ಇಲ್ವ ಅಂತ ಗೊತ್ತಾಗಲಿಕ್ಕೆ ನೀವು ವೀಡಿಯೋದ ಎಂಡ್ ತನಕ ನೋಡಿ. ಮತ್ತು ಎಂತ ಗೊತ್ತಿಲ್ಲ, ಪ್ಲೀಸ್ ನೀವು ಫಸ್ಟ್ ಟೈಮ್ ಎಲ್ಲ ನೋಡೋದಾದರೆ ಸಬ್ಸ್ಕ್ರೈಬ್ ಮಾಡಿ ಆಯಿತಾ. ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಕಾಮೆಂಟ್ ಎಲ್ಲ ಮಾಡಿ. ನನಗೆ ಖುಷಿ ಆಗ್ತದೆ ನಿಮ್ಮ ಕಾಮೆಂಟ್ ಎಲ್ಲ ಓದಲಿಕ್ಕೆ. ಹಾಗೆ ನನ್ನ ಮಗ ಇವತ್ತು ತುಂಬ ಬ್ಯುಸಿ ಇದ್ದಾನೆ ಅಂತ ಒಂದು ರಿಜಿಸ್ಟ್ರೇಷನ್ ಎಲ್ಲ ಉಂಟಂತೆ ಅವನಿಗೆ ಸಹ. ಹಾಗೆ ಮತ್ತು ನಮ್ಮ ಇಲ್ಲಿ ನೋಡಿ ಬಾಳೆಹಣ್ಣಿನ ಗೊನೆ ಎಲ್ಲ ಒಮ್ಮೆಲೆ ಹಣ್ಣಾಗಿದೆ ಅಂತ ತೋರಿಸ್ತೇನೆ ನೋಡಿ. ಇದು ನಮ್ಮ ಹಾಂ ಕೊಡಿ ಕೊಡಿ. ಮತ್ತೆ ಊಟ ಮಾಡಲಿಕ್ಕಿಲ್ಲ ಮಧ್ಯಾಹ್ನ.
ಸಾಂಬಾರು
ಶುಪ್ಪು ಶೇಳೆ ಆಯಿತು, ಪುನಃ ಮಲ ಆಗಿದ್ಲು. ಊಟದ ಹೊತ್ತಾಯಿತು, ಒಂದೂವರೆ ಗಂಟೆ ಆಯಿತು. ನನ್ನ ಹಸ್ಬೆಂಡ್ ಊಟ ಮಾಡ್ತಾ ಇದ್ದಾರೆ. ಮಗನಿಗೆ ಸ್ವಲ್ಪ ತಲೆನೋವು ಅಂತ ಹೇಳಿ, ಸ್ವಲ್ಪ ಜ್ವರ ಇಲ್ಲ, ತಲೆನೋವು ಅಂತ ಹೇಳಿ ಮಲಗಿದ್ದಾನೆ. ಅವನು ಕರ್ದೆ ಕರ್ದೆ ಬರಲೇ ಇಲ್ಲ. ಹಾಗೆ ಇನ್ನು ನಾನು ಸಹ ಊಟ ಮಾಡೋದು, ನಂದು ಸ್ವಲ್ಪ ಲೇಟ್ ಆಯಿತು. ಇನ್ನು ಸ್ನಾನ ಎಲ್ಲ ಮಾಡಿ ಬಂದು ಊಟ ಮಾಡೋದು ನಾನು. ಮತ್ತು ಎಂಥ ಸಾಂಬಾರಂತ ನೋಡುವಲ್ಲ ಇವತ್ತು. ಬೆಳಿಗ್ಗೆ ನಾನು ಅದೇ ಪಶಿಂಗ್ರಿ ಮಾಡಿದ್ದೆ, ಅದು ದೋಸೆಗೆ ಖಾಲಿ ಆಯಿತು ಅಂತ ಬೆಳಿಗ್ಗೆ ಫುಲ್ಲು ಖಾಲಿ. ಮತ್ತು ಈಗ ಸಾಂಬಾರು ನೋಡಿ ನಮ್ಮದು. ಎಂತ ಸಾಂಬಾರು ಒಳ್ಳೆದುಂಟಾ?
ಬೀಟ್ರೂಟ್ ಸೂಪರ್, ಒಳ್ಳೆದುಂಟು.
ಒಳ್ಳೆದುಂಟಾ? ಸೂಪರ್ ಉಂಟಾ?
ಹಾಂ, ಸೂಪರ್.
ಈಗಳಿ ನಮ್ಮ ಕರದಲ್ಲಿ ಸಾಂಬಾರು ಮಾಡಿದ್ರೆ ಉಂಟಲ್ಲ, ಬೇಗ ಹಾಳಾಗುದಿಲ್ಲ, ಮತ್ತೆ ಕರ ಬಿಸಿ ಸಹ ಆಗುದಿಲ್ಲ ಅಂತ ಕೈಯಲ್ಲಿ ಎಲ್ಲ ನಾವು ಮುಟ್ಟಿ ಈಚೆ ತರ್ಬೋದು. ಇದು ನೋಡಿ, ಆಗ ನೀವು ಗೋಮೂತ್ರ ನೋಡಿದ್ರಲ್ಲ, ನಾನು ಇಂಪಾರ್ಟೆಂಟ್ ಕೆಲಸ ಅಂತ ಹೇಳಿದರೆ ಇದೇ ಗೋಮೂತ್ರದಿಂದ ಅರ್ಕ ತಯಾರು ಮಾಡಲಿಕ್ಕೆ ಹೊರಟದ್ದು ನಾನು. ನೋಡಿ ಅಲ್ಲಿ ಬೀಳ್ತಾ ಉಂಟು ಬಿಸಿಲಿಗೆ.
ನನ್ನ ಅಡಿಗೆ ಕೋಣೆ ಫುಲ್ ಪಳ್ಳ ಆಗಿದೆ ಅಂತ. ಪಳ್ಳ ಅಂದ್ರೆ ಉಂಟಲ್ಲ, ನೀವು ನಂಬಲಿಕ್ಕಿಲ್ಲ, ಹಾಗೆ ಆಗಿದೆ. ತೋರಿಸ್ತೇನೆ ನೋಡಿ, ಅಡಿಗೆ ಕೋಣೆ ಒಂದು ಪಳ್ಳ. ಇಕೊಳ್ಳಿ ಇಲ್ಲಿ ನೋಡಿ, ಏನೋ ಮಾಡಲು ಹೋಗಿ ಏನೋ ಮಾಡಿದೆ ನಾನು ಅಂತ ಒಂದು ಉಂಟಲ್ಲ ಪದ್ಯ, ಹಾಗೆ ಆಗಿದೆ. ಎಲ್ಲ ಮಳೆ ಎಲ್ಲ ಒಳಗೆ ಬಂದ ಹಾಗೆ ಆಗಿದೆ ಇಲ್ಲಿ. ಎಂತ ಗೊತ್ತುಂಟಾ, ನನಗೆ ಒಂದು ಗೋಮೂತ್ರ ಕುಡಿಬೇಕು ಅಂತ ಅದದು. ಹಾಗೆ ನಾನು ಗೋಮೂತ್ರ ಅರ್ಕ ಮಾಡಲಿಕ್ಕೆ ಒಂದು ಜುಗಾಡು ಮಾಡಿದ್ದು, ಅದರದ್ದು ಫಲ ನೋಡಿ ನನಗೆ ಡಿಸ್ಟಿಲ್ಡ್ ಮಾಡಿ ಇಷ್ಟು ಗೋಮೂತ್ರ ಅರ್ಕ ಸಿಕ್ಕಿತು ನನಗೆ ನೋಡಿ. ಬೇರೆ ಇದು ಸಂಜೆದು ಕೆಲಸ ಎಲ್ಲ ಆಯಿತು, ಹಾಲು ಕರೆದಾಯಿತು. ನಾನು ಹಾಲು ಕರೀಲಿಕ್ಕೆ ಹೋಗುವಾಗ ಮಳೆ ಬಂತು. ಇನ್ನೊಂದು ಗಮ್ಮತ್ತುಂಟು, ಒಂದು ಒಳ್ಳೆ ಕತೆ ಉಂಟು ನಿಮಗೆ ಹೇಳ್ತೇನೆ. ಆಗ ಉಂಟಲ್ಲ ನಮ್ಮ ವರದ ಮತ್ತು ವೃದ್ಧಿಯನ್ನು ಒಟ್ಟಿಗೆ ಬಿಟ್ಟದಲ್ಲ, ವರದನಿಗೆ ಹೋಗಲಿಕ್ಕೆ ಮನಸ್ಸೇ ಇಲ್ಲ ಅಂತ, ಮೇಲಿಕ್ಕೆ ದೂರ ಹೋಗಲಿಕ್ಕೆ ಅವಳಿಗೆ ಇಷ್ಟ ಇಲ್ಲ. ಅವಳು ಹೇಗೆ ಅಂತ ಹೇಳಿದರೆ, ಇದು ಅಂಗನವಾಡಿಗೆ ಮಕ್ಕಳನ್ನು ಕರ್ಕೊಂಡು ಹೋಗ್ತಾರಲ್ಲ ಒತ್ತಾಯ ಮಾಡಿ, ಹಾಗೆ ಮಾಡಿದಾಗೆ ಹೊರ ಹೋಗಿದ್ದಾಳೆ. ನಮ್ಮ ಕೆಲಸದ ಹೇಳಿದ್ದು, ಯಾನಾಕ್ಲಿ ಎರಡು ಜನ ತಂದು ಪೋಪೆ ನಾಡೋಳಿದ ಕಾಡಿಗೆ ಬುಡ್ಪೆ ಅಂತ ಹೇಳಿದ್ದು. ಅವನೊಟ್ಟಿಗೆ ಕಳಿಸಿದ್ದು ನಾನು. ಅವ ಎಷ್ಟು ದೂರ ಓಡಿಸಿಕೊಂಡು ಹೋಗಿದ್ದಾನೆ ಅಷ್ಟು ದೂರ ಹೋಗಿದ್ದಂತೆ. ಮತ್ತೆ ಅವ ಅವನ ಕೆಲಸಕ್ಕೆ ಹೋದ, ಅದು ಹಿಂದೆ ಇಲ್ಲಿಗೆ ಬಂದು ನಮ್ಮ ಎದುರಿನ ಆಚೆದ ಹುಲ್ಲುಗಾವಲಿಗೆ ಹೋಗಿದೆ ಉಪದ್ರ ಮಾಡಲಿಕ್ಕೆ. ಅಂಗನವಾಡಿ ಮಕ್ಕಳಾಗೆ ಒತ್ತಾಯ ಮಾಡಿ ಕರ್ಕೊಂಡು ಹೋದಾಗೆ ಮಾಡ್ತಾ ಇದ್ಲು. ನಡುವಲ್ಲಿ ಬಡ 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 ಅಂತ ಓಡಿಕೊಂಡು ಬಂದ್ಲು. ಯಾಕೆ ಅವಳು ಹೀಗೆ ಬಂದ್ಲು ಅಂತ ಎಣಿಸಿದೆ. ಮತ್ತೆ ನೋಡಿದ್ರೆ ಅವಳಿಗೆ ಜೋರು ಬಾಯಾರಿಕೆ ಆಗಿತ್ತು ಅಂತ. ಆ್ಯಕ್ಚುಲಿ ಅಲ್ಲಿ ಹೊಳೆ ಬದಿಗೆಲ್ಲ ಹೋಗ್ಲಿಕ್ಕೆ ಆಗ್ತದೆ, ಇವರಿಗೆ ಅದೆಲ್ಲ ಗೊತ್ತೇ ಇಲ್ಲಲ್ಲ ಈಗಿನ ಮಾಡರ್ನ್ ಮಕ್ಕಳಾಗಿ ಈ ವರ್ಷ. ಹಾಗೆ ಬಂದ್ಲು, ಪುಣ್ಯಕ್ಕೆಲ್ಲ ಹೊರಗೆ ನೀರಿತ್ತು, ಅದನ್ನು ಟಬ್ಬಲ್ಲಿ ನೀರಿತ್ತು, ಅದನ್ನು ಕುಡಿದ್ಲು, ಮತ್ತೆ ಹೋದ್ಲು ಪುನಃ ಸೀದಾ ಅವಳಷ್ಟಕ್ಕೆ ಅವಳು ಹೋದ್ಲು.
ಎಲ್ಲ ನೋಡಿದ್ರಲ್ಲ, ನಿಮಗೆ ಈ ವಿಡಿಯೋ ವಾಚ್ ಮಾಡಿ ತುಂಬ ಖುಷಿಯಾಗಿರ್ಬೋದು ಅಂತ ಅಂದ್ಕೊಂಡಿದ್ದೇನೆ. ಸೊ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಮತ್ತು ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಫಸ್ಟ್ ಟೈಮ್ ನೀವು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಕೂಡ ಮಾಡಿ, ಮರಿಬೇಡಿ ಆಯಿತಾ. ಮತ್ತು ಏನಾದರೂ ಸಜೆಷನ್ಸ್ ಎಲ್ಲ ಇದ್ದರೆ ಹೇಳಿ, ಇಂಪ್ರೂವ್ ಮಾಡುವ. ಹಾಗೆ ದಿವಸಕ್ಕೆ ದಿನಾಲು ಒಂದೊಂದು ವೀಡಿಯೋ ಹಾಕ್ತೇನೆ ಬೆಳಿಗ್ಗೆ ಎಂಟು ಗಂಟೆಗೆ. ಸೊ ನಿಮ್ಮ ಸಪೋರ್ಟ್ ಇರಲಿ, ಪ್ರೀತಿ ಇರಲಿ. Thank you, take care, bye bye, good night.